5 ಎಸೆತದ ಮುಂದೆ ಬೇಕಾಗಿದೆ 5 ರನ್. ಕೊನೆಯ ವಿಕೆಟ್. ಪಂದ್ಯಾಟ ಬಾರಿ ರೋಚಕತೆಯಲ್ಲಿ ಸಾಗ್ತಾ ಇದೆ. ಹಾಂ, ಅತ್ಯುತ್ತಮವಾಗಿ ಸಾಗಿ ಬರ್ತಾ ಇದೆ ಪಂದ್ಯಾಟ. ಗೂಟ ರಕ್ಷಣೆಯಲ್ಲಿ ಯಶಸ್ವಿಯಾದಂತಹ ದೀಕ್ಷಿತ್ ಇವರು ಈಗ ಅತ್ಯುತ್ತಮವಾದಂಥ ಒಂದು ರನ್ಔಟ್ ಮಾಡಿದ್ದಾರೆ. ಅತ್ಯುತ್ತಮವಾದಂಥ ಕ್ಯಾಪ್ಟನ್ಸಿ ಅಂತ ಹೇಳ್ಬೋದು. ಯಾಕಂದರೆ 24 ಎಸೆತದಲ್ಲಿ ಬೇಕಾಗಿದ್ದು ಕೇವಲ 10, ಟಾರ್ಗೆಟ್ 10 ಬೇಕಾಗಿತ್ತು. ಆದರೆ ಕೊನೆಯ ಓವರಿನವರೆಗೆ ಈ ಒಂದು 10 ರನ್ನನ್ನು ನಿಲ್ಲಿಸಿ 5 ಎಸೆತದ ಮುಂದೆ ಬೇಕಾಗಿದೆ 5. 5 ಎಸೆತದ ಮುಂದೆ ಬೇಕಾಗಿದೆ 5. ಮತ್ತೊಂದು ಉತ್ತಮವಾದಂತಹ ಎಸೆತ, ಕ್ಷೇತ್ರ ರಕ್ಷಣೆಯಲ್ಲಿ ವಿಫಲತೆ. ಕ್ಯಾಚ್ ಇತ್ತು, ಕ್ಯಾಚ್ ಕ್ಯಾಚ್ ಇದೆ ಪೂರ ಮ್ಯಾಚ್. ಎಸ್, 4 ಎಸೆತದ ಮುಂದೆ ಬೇಕಾಗಿದೆ 4. ಪಂದ್ಯಾಟ ರೋಚಕತೆಯೊಂದಿಗೆ, ಕ್ಷೇತ್ರ ರಕ್ಷಣೆಯಲ್ಲಿ ವಿಫಲತೆಯೊಂದಿಗೆ 4 ಎಸೆತದ ಮುಂದೆ ಬೇಕಾಗಿದೆ 4. ಗೌತಮ್ ಇವರು ಈಗ ಪಂದ್ಯಾಟವನ್ನು ಕೊನೆಗೊಳಿಸುವರೆ ಅಥವಾ ಸಿಕ್ಸರ್ ಬಾರಿಸುವರೆ? ಪಂದ್ಯಾಟ ಮತ್ತೊಂದು ಅತ್ಯುತ್ತಮವಾದಂಥ ಎಸೆತಗಾರಿಕೆ, ಉತ್ತಮವಾದಂಥ ಕ್ಯಾಚ್, ಮ್ಯಾಚ್ ವಿನ್ನರ್. ಕ್ಯಾಚ್ ಹಿಡಿದು ಮ್ಯಾಚ್ ವಿನ್ನರ್. ಅತ್ಯುತ್ತಮವಾದಂಥ ಎಸೆತಗಾರಿಕೆಯನ್ನು ಮತ್ತೊಂದು ಸೋಲು. ಕೊನೆ ವಿಕೆಟ್. ಓ, ಕೊನೆ ವಿಕೆಟ್. 3 ಎಸೆತದ ಮುಂದೆ ಬೇಕಾಗಿದೆ 3. ಮ್ಯಾಚ್ ಇನ್ನೂ ಇದೆ. ಕರ್ಮ ರಿಟರ್ನ್ಸ್ ಬಂದ್ರು. 3 ಎಸೆತದ ಮುಂದೆ ಬೇಕಾಗಿದೆ 4. 3 ಎಸೆತದ ಮುಂದೆ ಬೇಕಾಗಿದೆ 4. ಎಸೆಯಬೇಕಾಗಿದೆ 3, ಬೇಕಾಗಿದೆ 4. 3 ಎಸೆತದ ಮುಂದೆ 4. ಅತ್ಯುತ್ತಮ ಲಾಸ್ಟ್ ವಿಕೆಟ್. 9 ರನ್ನನ್ನು ನಿಲ್ಲಿಸಿದಂತಹ ಒಂದು ಅತ್ಯುತ್ತಮವಾದಂತಹ ಪಂದ್ಯಾಟ ಅಂತ ಹೇಳಬಹುದು. ಎಸ್, ಮತ್ತೊಂದು 2 ಎಸೆತದ ಮುಂದೆ ಬೇಕಾಗಿದೆ 4. 2 ಎಸೆತದ ಮುಂದೆ ಬೇಕು 4. ಅತ್ಯುತ್ತಮವಾದಂತಹ ಎಸೆತಗಾರಿಕೆ. ಒಂದು ಎಸೆತ ನಿಲ್ಲಿಸಿದ್ದಾದರಿ ಒಂದು ಎಸೆತದ ಮುಂದೆ ಬೇಕು 4. ಮತ್ತೊಮ್ಮೆ ಅತ್ಯುತ್ತಮವಾದಂತಹ ಎಸೆತಗಾರಿಕೆ ಯಶ್.
ಭಯಂಕರ ಫೈಟ್, ಮಧ್ಯಾಹ್ನ ಫೈಟ್ ಮ್ಯಾಚ್.
ಅತ್ಯುತ್ತಮ ಫೈಟ್ ಮ್ಯಾಚ್. ಎಸ್ ಎಸ್, ಕರ್ಮ ರಿಟರ್ನ್ಸ್ ಅಂತ ಹೇಳ್ಬೋದು.
9 ರನ್ನಿಗೆ ಅತ್ಯುತ್ತಮವಾದಂಥ ಹೊಡೆತ, ಮ್ಯಾಚ್ ವಿನ್ನರ್. 9 ರನ್ನನ್ನು ನಿಲ್ಲಿಸಿದಂಥ ತಂಡ ಮತ್ತೊಂದು ಕೇವಲ 5 ರನ್ನಿಗೆ ತಂಡವನ್ನು ಆಲ್ ಔಟ್ ಮಾಡಿ ಪಂದ್ಯವನ್ನು ಗೆದ್ದುಕೊಳ್ತಾ ಇದ್ದಾರೆ. ನಾಲ್ಕು ಪಂದ್ಯವನ್ನು ಗೆದ್ದು ಬೀಗ್ತಾ ಇದ್ದಾರೆ. ಲೀಗ್ ಸ್ಟೇಜಿನ ಫೈನಲ್ ಹಂತಕ್ಕೇರಿದ್ದಾರೆ ಇವರು. ಅತ್ಯುತ್ತಮವಾಗಿ ನೋಡಿ. ಮತ್ತೆ ಮ್ಯಾಗ ಚೊರೆ ಮಾಡಿ ನಮ್ಮೊಂದಿಗೆ ಗೆದ್ದುಕೊಂಡಿದ್ದರು ಅವರು. ಈಗ ಕೇವಲ 5 ರನ್ನಿಗೆ ಆಲ್ ಔಟ್ ಆಗಿದ್ದಾರೆ. <laughs> 5 ರನ್ನಿಗೆ. ಆಗ ಚೊರೆ ಮಾಡಿದ್ರು, ಈಗ.